ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಬಹಳನೇ ಸ್ಫೋಟಕ ಮತ್ತು ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ. ಜಗತ್ತಿನ ರಾಜಕೀಯ ಚದುರಂಗದಾಟದಲ್ಲಿ ಭಾರತ ಒಂದು ದಿಟ್ಟ ಹೆಜ್ಜೆ ಇಡೋಕೆ ತಯಾರಾಗಿದೆ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ, ಭಾರತದ ಜೇಮ್ಸ್ ಬಾಂಡ್ ಅಂತಾನೆ ಫೇಮಸ್ ಆಗಿರೋ ಅಜಿತ್ ದೋವಲ್ ಮತ್ತು ನಮ್ಮ ಚಾಣಾಕ್ಷ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇವರಿಬ್ಬರು ಒಟ್ಟಿಗೆ ದಿಢೀರಂತ ರಷ್ಯಾಕ್ಕೆ ಯಾಕೆ ಹೊರಟಿದ್ದಾರೆ? ಈ ಸುದ್ದಿ ಕೇಳಿದ ತಕ್ಷಣ ಅಮೆರಿಕಾದ ಕಣ್ಣು ಕೆಂಪಾಗೋದು ಗ್ಯಾರಂಟಿ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಕಡೆಗಿಂದ ಒತ್ತಡ ಹೆಚ್ಚಾಗ್ತಿರೋ ಈ ಸಮಯದಲ್ಲಿ ಭಾರತ ಈ ದೊಡ್ಡ ರಿಸ್ಕ್ ತಗೊಳ್ತಾ ಇರೋದಾದ್ರೂ ಯಾಕೆ? ಇದರ ಹಿಂದಿನ ಅಸಲಿ ಕಾರಣವಾದ್ರೂ ಏನು? ಏನಿದು ಭಾರತದ ಮಾಸ್ಟರ್ ಪ್ಲಾನ್? ಯಾವುದೇ ಕಾರಣಕ್ಕೂ ಈ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ನಾವು ಇದರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನ ಮಾತಾಡಿದ್ದೇವೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಈ ಭೇಟಿಯ ಹಿಂದಿನ ಕಾರಣವನ್ನ ಅರ್ಥ ಮಾಡ್ಕೋಬೇಕು. ಇದು ಸುಮ್ಮನೆ ಆಗ್ತಿರೋ ಭೇಟಿಯಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ಕಾರಣವಿದೆ. ಆ ಕಾರಣ ಶುರುವಾಗೋದು ಅಮೆರಿಕಾದಿಂದ. ಇತ್ತೀಚೆಗೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಪ್ತ ವಲಯದಲ್ಲಿರೋ ಅವರ ಬ್ರೈನ್ ಅಂತಾನೆ ಹೇಳೋ ಸ್ಟೀಫನ್ ಮಿಲ್ಲರ್ ಅನ್ನೋ ವ್ಯಕ್ತಿ ಭಾರತದ ಬಗ್ಗೆ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸ್ಟೀಫನ್ ಮಿಲ್ಲರ್ ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ, ವೈಟ್ ಹೌಸ್ನ ಚೀಫ್ ಅಡ್ವೈಸರ್ ಆಗಿದ್ದವರು. ಟ್ರಂಪ್ ಅವರ ಕಿವಿಯಲ್ಲಿ ಸಲಹೆಗಳನ್ನ ಪಿಸುಗುಟ್ಟುವಷ್ಟು ಪ್ರಭಾವಿ ವ್ಯಕ್ತಿ. ಅವರು ಹೇಳಿದ್ದೇನು ಗೊತ್ತಾ? ಭಾರತ ರಷ್ಯಾದಿಂದ ಅಗ್ಗದ ಬೆಲೆಗೆ ಕಚ್ಚಾ ತೈಲವನ್ನ ಖರೀದಿಸಿ ಉಕ್ರೇನ್ ಯುದ್ಧಕ್ಕೆ ಫಂಡಿಂಗ್ ಅನ್ನ ಮಾಡ್ತಿದೆ, ದುಡ್ಡು ಕೊಡ್ತಿದೆ ಅಂತ ನೇರವಾಗಿ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ತಮ್ಮ ಜೊತೆ ಪಾಲುದಾರ ಅಂತ ತೋರಿಸ್ಕೊಳ್ಳುತ್ತೆ, ಆದ್ರೆ ತೆರೆಮರೆಯಲ್ಲಿ ಹೀಗೆಲ್ಲ ಮಾಡುತ್ತೆ, ಅದಕ್ಕೆ ನಾವು ತಕ್ಕ ಉತ್ತರ ಕೊಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಇಲ್ಲಿಗೆ ನಿಲ್ಲಿಲ್ಲ. ಟ್ರಂಪ್ ಅವರು ಕೂಡ ಭಾರತ ಮತ್ತು ರಷ್ಯಾವನ್ನ ಡೆಡ್ ಎಕಾನಮಿ ಅಂದ್ರೆ ಸತ್ತಿರೋ ಆರ್ಥಿಕತೆಗಳು ಅಂತ ಕರೆದ್ರು. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಬೇಕು, ಇಲ್ದಿದ್ರೆ ದೊಡ್ಡ ಮಟ್ಟದ ಸುಂಕ ಅಂದ್ರೆ ಟ್ಯಾರಿಫ್ ಅನ್ನ ಹಾಕ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ಭಾರತ ವಲಸೆ ನೀತಿಗಳ ವಿಷಯದಲ್ಲಿ ಚೀಟಿಂಗ್ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ ಅಂತಾನೂ ಆರೋಪಿಸಿದ್ದಾರೆ. ಒಮ್ಮೆ ಯೋಚನೆ ಮಾಡಿ, ಗೂಗಲ್, ಮೈಕ್ರೋಸಾಫ್ಟ್ನಂತಹ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳನ್ನ ನಡೆಸ್ತಾ ಇರೋದೇ ನಮ್ಮ ಭಾರತೀಯ ಮೂಲದ ಸಿಇಒಗಳು. ಭಾರತೀಯರು ತಮ್ಮ ಪ್ರತಿಭೆಯಿಂದ ಅಮೆರಿಕದ ಆರ್ಥಿಕತೆಗೆ ದೊಡ್ಡ ಕೊಡುಗೆಯನ್ನೇ ಕೊಡ್ತಾಗಿದ್ದಾರೆ. ಆದ್ರೂ ಈ ರೀತಿ ಆರೋಪಗಳು ಯಾಕೆ ಬರ್ತಿವೆ? ಇದು ಕೇವಲ ಚುನಾವಣೆಗೋಸ್ಕರ ಮಾಡ್ತಿರೋ ಗಿಮಿಕಾ ಅಥವಾ ಭಾರತವನ್ನ ಕಟ್ಟಿ ಹಾಕೋಕೆ ಮಾಡ್ತಿರೋ ತಂತ್ರನಾ? ಈ ರೀತಿ ಅಮೆರಿಕಾದಿಂದ ಸತತವಾಗಿ ಆರೋಪಗಳು, ಬೆದರಿಕೆಗಳು ಬರ್ತಾ ಇರುವಾಗಲೇ ಭಾರತ ಸುಮ್ಮನೆ ಕೈಕಟ್ಟಿ ಕೂತಿಲ್ಲ. ಬದಲಿಗೆ ಬಹಳ ಸೈಲೆಂಟ್ ಆಗಿ, ಆದ್ರೆ ಬಹಳ ಪವರ್ಫುಲ್ ಆಗಿ ಒಂದು ಉತ್ತರವನ್ನ ಕೊಡೋಕೆ ಮುಂದಾಗಿದೆ. ಆ ಉತ್ತರವೇ ನಮ್ಮ ಅಜಿತ್ ದೋವಲ್ ಮತ್ತು ಎಸ್ ಜೈಶಂಕರ್ ಅವರ ಈ ದಿಢೀರ್ ರಷ್ಯಾ ಭೇಟಿ. ಗಮನಿಸಿ, ಇಲ್ಲಿ ಒಬ್ರು ಹೋಗ್ತಿಲ್ಲ, ದೇಶದ ಭದ್ರತೆಯನ್ನ ನೋಡ್ಕೊಳ್ಳೋ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮತ್ತು ದೇಶದ ವಿದೇಶಾಂಗ ಸಂಬಂಧಗಳನ್ನ ನಿಭಾಯಿಸೋ ವಿದೇಶಾಂಗ ಸಚಿವರು ಇಬ್ಬರೂ ಕೂಡ ಚಾಣಾಕ್ಷರೇ ಒಟ್ಟಿಗೆ ಮಾಸ್ಕೋಗೆ ಹೋಗ್ತಿದ್ದಾರೆ ಅಂದ್ರೆ ಇದೊಂದು ಸಾಮಾನ್ಯ ಪ್ರವಾಸ ಅಂತೂ ಖಂಡಿತ ಅಲ್ಲ, ಇದೊಂದು ನೇರವಾದ ಸಂದೇಶ. ಆ ಸಂದೇಶ ಏನು ನೋಡಿ, ನಿಮ್ಮ ಬೆದರಿಕೆಗಳಿಗೆ ನಾವು ಬಗ್ಗಲ್ಲ, ನಿಮ್ಮ ಒತ್ತಡಕ್ಕೆ ಮಣಿದು ನಮ್ಮ ಸ್ನೇಹಿತರನ್ನ ನಾವು ಬಿಟ್ಕೊಡಲ್ಲ. ನಮ್ಮ ದೇಶದ ಹಿತಾಸಕ್ತಿ, ನಮ್ಮ ಜನರ ಅಗತ್ಯತೆಗಳೇ ನಮಗೆ ಮೊದಲು. ನಮ್ಮ ವಿದೇಶಾಂಗ ನೀತಿ ಸ್ವತಂತ್ರವಾಗಿದೆ, ಅದನ್ನ ನಾವೇ ನಿರ್ಧಾರ ಮಾಡ್ತೀವಿ. ಇದೇ ಆ ಸ್ಪಷ್ಟ ಮತ್ತು ದಿಟ್ಟ ಸಂದೇಶ. ಭಾರತ ತನ್ನ ಸ್ಟ್ರಾಟಜಿಕ್ ಅಟಾನಮಿ ಅಂದ್ರೆ ವ್ಯೂಹಾತ್ಮಕ ಸ್ವಾಯತ್ತತೆಯನ್ನ ಜಗತ್ತಿನ ಮುಂದೆ ಮತ್ತೊಮ್ಮೆ ಸಾಬೀತುಪಡಿಸಲು ಹೊರಟಿದೆ. ನೋಡಿ, ಇಂತಹ ಸೂಕ್ಷ್ಮ ಸಮಯದಲ್ಲಿ ಇನ್ನೊಂದು ದೊಡ್ಡ ಅಪಾಯಕಾರಿ ಆಟ ಶುರುವಾಗಿದೆ. ಅದೇ ಫೇಕ್ news, ಅಂದ್ರೆ ಸುಳ್ಳು ಸುದ್ದಿಗಳ ಹಾವಳಿ. ಭಾರತ ಮತ್ತು ಅಮೆರಿಕದ ಸಂಬಂಧ ಹಾಳಾಗೆ ಹೋಯ್ತು. ಜೈಶಂಕರ್ ಅವರು ನಮ್ಮ ಆರ್ಥಿಕತೆ ವೈಟ್ ಹೌಸ್ನಿಂದ ನಡೆಯೋದಿಲ್ಲ ಅಂತ ಖಡಕ್ಕಾಗಿ ಹೇಳ್ಬಿಟ್ಟಿದ್ದಾರೆ. ಭಾರತ ಅಮೆರಿಕದ ಎಲ್ಲಾ ಪ್ರಾಜೆಕ್ಟ್ಗಳನ್ನ ಬ್ಯಾನ್ ಮಾಡೋಕೆ ಶುರು ಮಾಡಿದೆ. ಈ ರೀತಿಯ ನೂರಾರು ಫೇಕ್ ಟ್ವೀಟ್ಗಳು, ವಾಟ್ಸ್ಆಪ್ ಫಾರ್ವರ್ಡ್ಗಳು ಹರಿದಾಡ್ತಾ ಇವೆ. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಬಹುತೇಕ ಸುದ್ದಿಗಳು ಸುಳ್ಳು. ಜೈಶಂಕರ್ ಅವರು ಆ ರೀತಿ ಎಲ್ಲೂ ಹೇಳಿಲ್ಲ. ನಮ್ಮ ಶತ್ರು ದೇಶಗಳು, ಅದರಲ್ಲೂ ಚೀನಾ ಮತ್ತು ಪಾಕಿಸ್ತಾನದ ಹ್ಯಾಂಡಲ್ಗಳು ಭಾರತ ಅಮೆರಿಕ ಸಂಬಂಧದಲ್ಲಿ ಬಿರುಕು ಮೂಡಿಸೋಕೆ ಈ ಸಮಯವನ್ನ ಬಳಸಿಕೊಂಡು ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇವೆ. ಹಾಗಂತ ಭಾರತ ಮತ್ತು ಅಮೆರಿಕ ಸಂಬಂಧ ಸಂಪೂರ್ಣವಾಗಿ ಹಾಳಾಗಿದ್ಯಾ? ಖಂಡಿತ ಇಲ್ಲ. ಸಂಬಂಧದ ಅಡಿಪಾಯ ಗಟ್ಟಿಯಾಗಿಯೇ ಇದೆ. ಆದ್ರೆ ಟ್ರಂಪ್ ಅವರ ಕಡೆಯಿಂದ ಬರುವ ಈ ಚುನಾವಣಾ ಒತ್ತಡಗಳು ಮತ್ತು ಅವರ ಅಮೆರಿಕ ಫಸ್ಟ್ ನೀತಿ ಈ ರೀತಿ ಹೇಳಿಕೆಗಳಿಗೆ, ಸಂಘರ್ಷಗಳಿಗೆ ಕಾರಣವಾಗ್ತಾಗಿದೆ. ಇದೊಂದು ರೀತಿ ಚೌಕಾಸಿಯಾಟ. ಟ್ರೇಡ್ ಡೀಲ್ನಲ್ಲಿ ತಮಗೆ ಹೆಚ್ಚು ಲಾಭ ಸಿಗಬೇಕು ಅನ್ನೋದು ಟ್ರಂಪ್ ಅವರ ಲೆಕ್ಕಾಚಾರ. ಹಾಗಾಗಿ ಯಾವುದೇ ಸುದ್ದಿ ನೋಡಿದ್ರೂ ಅದರಲ್ಲೂ Geopolitics ಬಗ್ಗೆ ದಯವಿಟ್ಟು ಅಧಿಕೃತ ಮೂಲಗಳಿಂದ, ಸರ್ಕಾರಿ ಹೇಳಿಕೆಗಳಿಂದ ಮಾತ್ರ ಮಾಹಿತಿಯನ್ನ ಖಚಿತಪಡಿಸಿಕೊಳ್ಳಿ. ಯಾವುದೋ ರ್ಯಾಂಡಮ್ ಯೂಟ್ಯೂಬ್ ಚಾನಲ್ ಅಥವಾ ಟ್ವಿಟರ್ ಹ್ಯಾಂಡಲ್ ಹೇಳಿದ್ದನ್ನ ನಂಬಬೇಡಿ. ಸರಿ, ಹಾಗಾದ್ರೆ ಈ ಭೇಟಿಯ ಅಜೆಂಡಾ ಬರೀ ಅಮೆರಿಕಾಗೆ ಸಂದೇಶ ಕೊಡೋದು ಅಷ್ಟೇನಾ? ಖಂಡಿತ ಅಲ್ಲ. ಅದರ ಹಿಂದೆ ನಮ್ಮ ದೇಶದ ಭದ್ರತೆಗೆ ಸಂಬಂಧಪಟ್ಟ ದೊಡ್ಡ ರಕ್ಷಣಾ ಒಪ್ಪಂದಗಳ ಲೆಕ್ಕಾಚಾರವಿದೆ. ತೆರೆಮರೆಯಲ್ಲಿ ನಡೀತಾ ಇರೋ ಅಸಲಿ ಆಟವೇ ಬೇರೆಯಾಗಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತ ಈಗಾಗಲೇ ರಷ್ಯಾದಿಂದ ಎಸ್ ಫೋರ್ ಹಂಡ್ರೆಡ್ ಅನ್ನೋ ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿಸಿದೆ. ಇದು ನಮ್ಮ ವಾಯು ಪ್ರದೇಶಕ್ಕೆ ಒಂದು ರೀತಿ ಸುರಕ್ಷಾ ಕವಚ ಇದ್ದ ಹಾಗೆ. ಚೀನಾ ಮತ್ತು ಪಾಕಿಸ್ತಾನದ ಕಡೆಯಿಂದ ಬರುವ ಯಾವುದೇ ಮಿಸೈಲ್ ಅಥವಾ ಫೈಟರ್ ಜೆಟ್ಗಳನ್ನ ನಾನೂರು ಕಿಲೋಮೀಟರ್ ದೂರದಲ್ಲೇ ಹೊಡೆದುರುಳಿಸುವ ಶಕ್ತಿ ಇದಕ್ಕಿದೆ. ಈಗಿನ ಸುದ್ದಿ ಏನಂದ್ರೆ, ಭಾರತ ರಷ್ಯಾದಿಂದ ಇನ್ನಷ್ಟು ಅಂದ್ರೆ ಹೆಚ್ಚುವರಿ ಎಸ್ ಫೋರ್ ಹಂಡ್ರೆಡ್ ಬ್ಯಾಟರಿಗಳನ್ನ ಖರೀದಿಸುವ ಬಗ್ಗೆ ಮಾತುಕತೆಯನ್ನ ನಡೆಸಲಿದೆ. ನಮ್ಮ ರಕ್ಷಣೆಯನ್ನ ಇನ್ನಷ್ಟು ಬಲಪಡಿಸಿಕೊಳ್ಳುವುದು ಇದರ ಉದ್ದೇಶವಾಗಿದೆ. ಇದು ನಿಜಕ್ಕೂ ಒಂದು ಬಿಗ್ ಡೀಲ್ ಆಗಬಹುದು. ಸ್ನೇಹಿತರೆ, ಎಸ್ ಯು ಫಿಫ್ಟಿ ಸೆವೆನ್ ಅಂದ್ರೆ ಸುಖೋಯ್ ಫಿಫ್ಟಿ ಸೆವೆನ್ ರಷ್ಯಾದ ಐದನೇ ತಲೆಮಾರಿನ ಅಂದ್ರೆ fifth generation stealth fighter jet. ಅಮೆರಿಕದ ಎಫ್ ತರ್ಟಿ ಫೈವ್ ಮತ್ತು ಎಫ್ ಟ್ವೆಂಟಿ ಟೂ ರಾಪ್ಟರ್ಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವಿಮಾನವಿದು. ಸ್ಟೆಲ್ತ್ ಅಂದ್ರೆ ಇದು ಶತ್ರುಗಳ ರಾಡಾರ್ ಕಣ್ಣಿಗೆ ಸುಲಭವಾಗಿ ಬೀಳೋದಿಲ್ಲ. ಭಾರತ ತನ್ನ ವಾಯುಪಡೆಯನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಈ ಫೈಟರ್ ಜೆಟ್ಗಳ ಖರೀದಿಯ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಒಂದ್ ವೇಳೆ ಈ ಡೀಲ್ ಆದ್ರೆ ಅದು ಭಾರತೀಯ ವಾಯುಪಡೆಗೆ ಗೇಮ್ ಚೇಂಜರ್ ಆಗಲಿದೆ. ಸದ್ಯಕ್ಕೆ ಇದೆಲ್ಲವೂ ಮಾತುಕತೆಯ ಹಂತದಲ್ಲಿದೆ. ಯಾವುದೇ ಒಪ್ಪಂದಕ್ಕೆ ಇನ್ನೂ ಸಹಿ ಬಿದ್ದಿಲ್ಲ. ಆದ್ರೆ ಈ ಭೇಟಿ ಆ ಒಪ್ಪಂದಗಳಿಗೆ ಒಂದು ಗಟ್ಟಿ ಅಡಿಪಾಯ ಹಾಕಲಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಎಲ್ಲಾ ಜಾಗತಿಕ ಬೆಳವಣಿಗೆಗಳ ಮಧ್ಯೆ ನಮ್ಮ ಪ್ರಧಾನಿ ಮೋದಿ ಅವರು ದೇಶದ ಜನತೆಗೆ ಒಂದು ಪ್ರಮುಖ ಕರೆಯನ್ನ ಕೊಟ್ಟಿದ್ದಾರೆ. ಅದುವೇ ಮೇಕ್ ಇನ್ ಇಂಡಿಯಾ ವಸ್ತುಗಳನ್ನ ಹೆಚ್ಚು ಹೆಚ್ಚು ಖರೀದಿಸಿ ಅಂತ. ಯಾಕೆ ಈ ಮಾತು ಈಗ ಮುಖ್ಯವಾಗುತ್ತೆ? ಯಾಕಂದ್ರೆ ಯಾವಾಗ ಹೊರಗಿನ ದೇಶಗಳು ನಮ್ಮ ಮೇಲೆ ವ್ಯಾಪಾರದ ಮೂಲಕ, ಸುಂಕಗಳ ಮೂಲಕ ಒತ್ತಡ ಹಾಕಲು ಪ್ರಯತ್ನಿಸ್ತವೆಯೋ ಆಗ ನಾವು ಆರ್ಥಿಕವಾಗಿ ಇನ್ನಷ್ಟು ಸಬಲರಾಗಬೇಕು. ನಮ್ಮದೇ ದೇಶದ ಕಂಪನಿಗಳನ್ನ, ನಮ್ಮದೇ ಬ್ರ್ಯಾಂಡ್ಗಳನ್ನ ನಾವು ಬೆಂಬಲಿಸಬೇಕು. ನಾವು ವಿದೇಶಿ ಬ್ರ್ಯಾಂಡ್ಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿದಷ್ಟು ಬೇರೆ ದೇಶಗಳು ನಮ್ಮ ಮೇಲೆ ಒತ್ತಡ ಹಾಕೋದು ಕಷ್ಟವಾಗುತ್ತೆ. ಜಪಾನ್, ದಕ್ಷಿಣ ಕೊರಿಯಾದ ಜನರಲ್ಲಿರೋ ರಾಷ್ಟ್ರೀಯತೆಯನ್ನ ನೋಡಿ, ಅವರು ಹೆಚ್ಚಾಗಿ ತಮ್ಮದೇ ದೇಶದ ಬ್ರ್ಯಾಂಡ್ಗಳನ್ನ ಬಳಸ್ತಾರೆ. ಅದೇ ರೀತಿ ನಾವು ಕೂಡ ನಮ್ಮ ಸ್ಥಳೀಯ ಉತ್ಪಾದಕರಿಗೆ, ನಮ್ಮ ಕಂಪನಿಗಳಿಗೆ ಬೆಂಬಲವಾಗಿ ನಿಲ್ಲಬೇಕಾದ ಸಮಯವಿದು. ಹಾಗಾದ್ರೆ ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ದೋವಲ್ ಮತ್ತು ಜೈಶಂಕರ್ ಅವರ ಈ ಸಂಭಾವ್ಯ ರಕ್ಷಾ ಭೇಟಿ ಕೇವಲ ಒಂದು ರಾಜತಾಂತ್ರಿಕ ಭೇಟಿಯಲ್ಲ, ಇದು ಅಮೆರಿಕದ ಒತ್ತಡಕ್ಕೆ ಭಾರತದ ದಿಟ್ಟ ಉತ್ತರ. ಇದು ನಮ್ಮ ವಿದೇಶಾಂಗ ನೀತಿಯ ಸ್ವತಂತ್ರದ ಮತ್ತು ಸ್ವಾಭಿಮಾನದ ಸಂಕೇತ. ಇದು ಭವಿಷ್ಯದಲ್ಲಿ ನಡೆಯಬಹುದಾದ ಎಸ್ ಫೋರ್ ಹಂಡ್ರೆಡ್ ಮತ್ತು ಸುಖೋಯ್ ಫಿಫ್ಟಿ ಸೆವೆನ್ ನಂತಹ ದೊಡ್ಡ ರಕ್ಷಣಾ ಒಪ್ಪಂದಗಳ ಮುನ್ನುಡಿ. ಮತ್ತು ಇದು ಬದಲಾಗುತ್ತಿರುವ ಜಾಗತಿಕ ವ್ಯವಸ್ಥೆಯಲ್ಲಿ ಭಾರತ ತನ್ನ ಸ್ಥಾನವನ್ನ ಹೇಗೆ ಭದ್ರಪಡಿಸಿಕೊಳ್ತಾ ಇದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಮುಂದೇನಾಗಲಿದೆ? ಈ ಭೇಟಿಯಿಂದ ಅಮೆರಿಕದ ಪ್ರತಿಕ್ರಿಯೆ ಹೇಗಿರುತ್ತೆ? ರಕ್ಷಣಾ ಒಪ್ಪಂದಗಳು ಅಂತಿಮಗೊಳ್ತವಾ? ಇದೆಲ್ಲವನ್ನ ನಾವು ಕಾದು ನೋಡಬೇಕಾಗಿದೆ. ಈ ಭೇಟಿ ನಡೆದಾಗ ನಿಜವಾದ ಅಪ್ಡೇಟ್ಸ್ ಬಂದಾಗ ಖಚಿತ ಮಾಹಿತಿಯೊಂದಿಗೆ ಮತ್ತೊಂದು ವಿಶ್ಲೇಷಣಾತ್ಮಕ ವಿಡಿಯೋದಲ್ಲಿ ನಿಮ್ಮ ಮುಂದೆ ಖಂಡಿತ ಬರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.